ನಿನ್ನೆ ಗಣಪತಿ ನೋಡಕ್ ಹೋಗಿ ನಮ್ ತಮ್ಮ ಹ ನಮ್ ತಮ್ಮ ಡಿಜೆಗ ಇದಾಗಿ ಹೊಟ್ಟಿ ಇದಾಗ್ಬಿಟ್ಟೇತ್ರಿ ಕಟ್ ಆಗ್ಬಿಟ್ಟೇತ್ರಿ ಕಟ್ ಆಗ್ಬಿಟ್ಟದೆ ಈಗ ಇರೋದು ಒಬ್ನ ತಮ್ಮ ನಮ್ಮ ಮನೆಯಲ್ಲಿ ಒಬ್ನ ದುಡ್ಯವನವ್ನು ಅವನು ಅಂಗಡಿ ರೀ ಒಂದು ಬಟ್ಟೆ ಅಂಗಡಿ ಇದೆ ಹಾ ಈಗ ಈಗ ಇದೇತಿ ಅವ್ನ ಒಂದು ಆಕನಿಗೆ ಐಷಿ ಒಳಗಿದ್ರಿ ಇವನು ಹಿಂದ ಬಂದ ಸ್ವಲ್ಪ ಕೆರದಂಗಾಗಿ ಅವನು ಹಾ ಹೂ ಅಂದಾಗ ಇನ್ನೊಬ್ಬ ಜೋರ್ ಆಗ್ಬಿಟ್ಟೇತ್ರಿ ಅವನ್ಗ ಹೊಟ್ಟಿನ ಕುರ್ದು ಪೂರಾ ಹೊರಗ ಬಂದ್ಬಿಟ್ಟವ್ರಿ ಕಳ್ಳೆಲ್ಲಾ ಹೊರಗ ಬಂದ್ಬಿಟ್ಟವ್ರಿ ಹಾ ಗಣೇಶ್ ನಿನ್ನೆ ನೋಡಕ್ ಹೋಗಿ ಬರೀ ಹದಿನೈದು ನಿಮಿಷ ಒಳಗ್ರಿ ಸೈಡ್ ನಿಂತಾಗ ಆಗೇತ್ರಿ ಇದು ರೀ ರಾಜೀವ್ ಅಂಬೆಡ್ ಸುಳ್ಜಾಭವನಿಂಗ ಸರ್ಕಲ್ ಕಡೆ ಅಲ್ಲಾಗೇತ್ರಿ ಮೂವತ್ತೆರಡು ರೀ ಮದ್ವಿ ಇನ್ನೂ ಆಗಿಲ್ರಿ ಆಗಿಲ್ರಿ ಹಾ ಅವ್ರು ನೋಡಿಲ್ರಿ ಸರ್ ಅವ್ರು ನೋಡಿದ್ರೆ ಸ್ವಲ್ಪ ಇದ್ ಆಗ್ತಿತ್ತು ಅವ್ರ್ ನೋಡಿಲ್ರಿ ಪಸ್ಟ್ ಸ್ವಲ್ಪ ಮಾಡ್ಯಾರ್ರಿ ಆಮೇಲೆ ಅವ್ನ್ ಚಿಚ್ಚ ಚಿಚ್ಚಿರದಾಗ ಇನ್ನೂ ಸ್ವಲ್ಪ ಜೋರ್ ಮಾಡ್ಬಿಟಾರ್ರಿ ಸರ್ ರಿವರ್ಸ್ ತಗೊಂಡ್ಬಿಟ್ರ ಪೂರ ಹೊಟ್ಟಿ ಕಳ್ಳೆಲ್ಲ ಹೊರಗೆ ಬಂದವ್ರಿ ಸರ್ ಹೆಸರು ಸಂಜನಾ ಬಾಕಳಿ ರೀ ಸರ್ ನಿನ್ನೆ ಗಣಪತಿ ನೋಡಕ್ ಹೋಗಿ ನಮ್ ತಮ್ಮ ಹಾ ನಮ್ ತಮ್ಮ ಡಿ ಜೆ ಇದಾಗಿ ಹೊಟ್ಟಿ ಇದಾಗ್ಬಿಟ್ಟೇತಿ ಕಟ್ ಆಗ್ಬಿಟ್ಟೇತ್ರಿ ಕಟ್ಟಾಗಿ ಬಿಡದೆ ಈಗ ಇರೋದು ಒಬ್ನ ತಮ್ಮ ನಮ್ಮ ಮನೆಯಲ್ಲಿ ಒಬ್ನ ದುಡ್ಯವನು ಅವನು ಅವನ ಅಂಗಡಿ ಇದೆ ರೀ ಅವ್ನು ಬಟ್ಟೆ ಅಂಗಡಿ ಇದೆ ಹಾಂ ಈಗ ಅದ ಈಗ ಇದಾಗಿತಿ ಒಂದು ಆಕನಿಗೆ ಇದು ರೀ ಇವನು ಹಿಂದ ಬಂದ ಸ್ವಲ್ಪ ಕೆರದಂಗ ಆಗಿ ಅವನು ಹಾ ಹೂ ಅಂದ ಇನ್ನೊಬ್ಬ ಜೋರ್ ಆಗ್ಬಿಟ್ಟೇತ್ರಿ ಅದ್ ಅವನ್ ಹೊಟ್ಟಿನ ಕುರ್ದು ಪೂರಾ ಹೊರಗ ಬಂದ್ಬಿಟ್ಟವ್ರಿ ಎಲ್ಲ ಕಳ್ಳೆಲ್ಲ ಹೊರಗ ಬಂದ್ಬಿಟ್ಟವ್ರಿ ಹಾ ಗಣೇಶ್ ನಿನ್ನೆ ನೋಡಕ್ ಹೋಗಿ ಬರೀ ಹದಿನೈದು ನಿಮಿಷ ಒಳಗೈತ್ರಿ ಸೈಡ್ ನಿಂತಾಗ ಆಗೇತ್ರಿ ಇದು ರೀ ರಾಜುಜಾಬವನಿಂಗ್ ಸರ್ಕಲ್ ಕಡೆ ಅಲ್ಲಾಗೈತ್ರಿ ಅವ್ನ್ ಮೂವತ್ತೆರಡ್ರಿ ಮದ್ವಿ ಇನ್ನು ಆಗಿಲ್ರಿಲ್ರಿ ಹಾ ಅವ್ರು ನೋಡಿಲ್ರಿ ಸರ್ ಅವ್ರು ನೋಡಿದ್ರೆ ಸ್ವಲ್ಪ ಆಗ್ತಿತ್ತು ಅವ್ರು ನೋಡಿಲ್ರಿ ಪಸ್ಟ್ ಸ್ವಲ್ಪ ಮಾಡ್ಯಾರೀ ಆಮೇಲೆ ಅವ್ನು ಚಿಚ್ಚಿಚ್ಚಿರದಾಗ ಇನ್ನೊಂದು ಜೋರ್ ಮಾಡ್ಬಿಟಾರ್ರಿ ಸರ್ ರಿವರ್ಸ್ ತಗೊಂಡ್ಬಿಟ್ರ ಪೂರ ಹೊಟ್ಟಿ ಕಳ್ಳ ಹೊರಗೆ ಬಂದವ್ರಿ ಸರ್ ಹೆಸರು ಸಂಜನಾ ನಾವ್ ರೀ ಸರ್